ಕುಡ್ಸೋ ಶಕ್ತಿ ಇಲ್ಲ ಅದಕ್ಕೆ. ಬೇರೆ ದನಗಳದ್ದು ಹಾಲು ಕುಡಿಸ್ತೀವಿ ಬೆಳಗ್ಗೆ.
ಒಂದು ಇನೋವಾ ಕಾರು ಈ ಕಾಲು ಹೊಡೆದು ಇದು ಕಾಲು ಪೂರ್ತಿ ಫ್ರ್ಯಾಕ್ಚರ್ ಆಗಿದೆ.
ಏನು ನಾವು ಸಾಕ್ತೀವಿ ಅಂತ ಹೇಳೋದು ಸುಳ್ಳು, ಗೋಮಾತೆ ನಮ್ಗೆ ಸಾಕತ್ತೆ. ಬಟ್
24x7 ಸಿದ್ಧ ಆ ಥರ ಚಿಕಿತ್ಸೆ ಈಗ ನಮ್ಮ ಸರ್ಕಾರದ.
ನಾನು ಇವತ್ತು ಅರಸೀಕೆರೆಯ ಕಸ್ತೂರ್ಬಾ ಗೋಶಾಲೆಗೆ ಬಂದಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟ್ ಆಗಿರೋ ಹಸುಗಳಿದೆ ಇಲ್ಲಿ. ಇದು ದೊಡ್ಡದು, ಕ್ಯೂಟ್ ಆಗಿಲ್ಲ. ಇಲ್ಲಿ 200ಕ್ಕೂ ಹೆಚ್ಚು ಕರುಗಳು ಮತ್ತು ಎಮ್ಮೆಗಳು, 2 ಕತ್ತೆ, ಸೊ ಈ ಥರ ಸಾಕಷ್ಟು ಹಸುಗಳಿದೆ ಇಲ್ಲಿ. ಖರ್ಚು ವೆಚ್ಚ ಎಷ್ಟು ಬರುತ್ತೆ, ಆಮೇಲೆ ಪಾಲನೆ ಪೋಷಣೆಗಳನ್ನ ಯಾವ ಥರ ಮಾಡ್ತಾರೆ ಅಂತ ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ ಅಂತ ನಾನಿವತ್ತು ಇಲ್ಲಿಗೆ ಬಂದಿದ್ದೀನಿ. ಸಾಕಷ್ಟು ತಳಿಗಳಿದೆ, malnadgidda, ಆಮೇಲೆ halikar, ಸಿಂಧಿ, ಜರ್ಸಿ, ಆಲ್ಮೋಸ್ಟ್ ಅದು ತುಂಬ ಎಲ್ಲ ತಳಿಯ ಹಸುಗಳಿದೆ. ಆ ಗೋಶಾಲೆಗೆ ತುಂಬ ತಳಿಯ ಹಸುಗಳನ್ನ ಅಯ್ಯಪ್ಪ ಕರ್ಕೊಂಬಂದು ಬಿಡ್ತಾರೆ. ಆ ಆಕ್ಸಿಡೆಂಟ್ಗಳಲ್ಲಿ ಆಮೇಲೆ ತುಂಬ ಇಶ್ಯೂಸ್ ಆಗಿರುತ್ತೆ. ಆ ಒಂದು ಹಸುಗಳನ್ನೆಲ್ಲ ಇಲ್ಲಿ ಕರ್ಕೊಂಬಂದು ಅದಕ್ಕೆ ಮೆಡಿಸನ್ನು ಮತ್ತು ಟ್ರೀಟ್ಮೆಂಟನ್ನು ಕೊಟ್ಟು ಆರೋಗ್ಯವಾಗಿ ಕಾಪಾಡುವ ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಕೇಳೋಣ, ಯಾವ ಥರ ಕೇರಿಂಗ್ ಮಾಡ್ತಾರೆ, ಫುಡ್ಡು ಯಾವ ಥರ ತಗೊಬರ್ತಾರೆ, ಯಾರು ಇವರಿಗೆ ಫುಡ್ಗಳನ್ನೆಲ್ಲ ಕೊಡ್ತಾರೆ. ಸೊ ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ ನನ್ನ ಒಂದು ಯೂಟ್ಯೂಬ್ ಚಾನಲ್ಲಿ. ಹೇಳಿ ಫಸ್ಟ್.
ಶಿವಕುಮಾರ್ ಅಂತ.
ಹಾಂ ಸರ್, ನಿಮ್ಮ ಹೆಸರು?
ಪಾರಸ್ ಜೈನ್ ಅಂತ.
ಹಾಂ ಸರ್, ನಿಮ್ಮ ಹೆಸರು?
ರಾಜು.
ಸರ್, ಈಗ ಗೋಶಾಲೆ ಯಾವ ಥರ ಪ್ರಾರಂಭ ಆಯಿತು ಅಂತ ಸ್ವಲ್ಪ ಹೇಳ್ತೀರಾ?
ಈ Kasturba Goshala ಶುರುವಾಗಿ 12 ವರ್ಷ ಆಗಿದೆ. ಏನು ನಮ್ಮ ಅರಸೀಕೆರೆ ಟೌನ್ಗೆ 4 ಕಿಲೋಮೀಟ್ರ್ ದೂರ ಏನು ಮೈಸೂರು ರೋಡ್ ಇದೆ, ಅಲ್ಲಿ ಇದು ಗೋಶಾಲೆ ನಡೀತಾ ಇದೆ.
ಹಾಂ
ಇಲ್ಲಿ ಏನು ವಿಶೇಷತೆ ಅಂದರೆ, ಕಸ್ತೂರ್ಬಾ ಆಶ್ರಮದಲ್ಲಿ ಮಹಾತ್ಮ ಗಾಂಧಿಯವರ ಚಿತಾಭಸ್ಮ ಇದೆ. ಇಡೀ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ, ಅರಸೀಕೆರೆಯಲ್ಲಿ ಮಾತ್ರ ಇದೆ. ಅದೇ ಜಾಗದಲ್ಲಿ ಅದೇ ಲೊಕೇಶನಲ್ಲಿ ಗೋಶಾಲೆ ನಡೀತಾ ಇದೆ. ಇದು ಒಂದು 10 ಎಕರೆಯಲ್ಲಿ ಗೋಶಾಲೆ ನಡೀತಾ ಇದೆ. ಇಲ್ಲಿ 250ಕ್ಕಿಂತ ಹೆಚ್ಚು ಗೋಗಳಿದ್ದಾವೆ. ಅಂದರೆ ಇಲ್ಲಿರೋ ಗೋಗಳು ಏನು ವಿಶೇಷತೆ ಅಂದರೆ, ಯಾವುದು ದುಡ್ಡು ಕೊಟ್ಟು ತೊಗೊಂಡಿರೋದಲ್ಲ, ಪೊಲೀಸಿಂದ ರಕ್ಷಣೆ ಆಗಿ ಏನು ಕಸಾಯಖಾನೆ ಹೋಗ್ತಿರುತ್ತಲ್ಲ, ಅದು ಪೊಲೀಸರು ರಕ್ಷಣೆ ಮಾಡಿ ತಂದು ಬಿಡ್ತಾರೆ. ನಾವು ಅಂಥ ಗೋಗಳು ಯಾವತ್ತೂ ಬೇಡ ಅಂತ ಹೇಳಲ್ಲ, ಎಷ್ಟು ತಂದು ಕೊಟ್ಟರು ನಾವು ತೊಗೊತೀವಿ. ಒಂದು. ಎರಡನೇದು, ರೈತರ ಕೈಯಲ್ಲಿ ಸಾಕೋಕ್ಕಾಗಲ್ಲ, ಏಜ್ ಆಗಿದೆ ಅಂಥ ಗೋಗಳು ನಾವು ತಗೊತೀವಿ.
ಹ್ಞೂ
ಮೂರನೇದು, ಅಪಘಾತ, ಏನು ರಸ್ತೆಯಲ್ಲಿ ಅಪಘಾತ ಆಗತ್ತೆ ಅಂಥ ಅಪಘಾತ ಆಗೋದು ಗೋಗಳು ನಾವು ಸ್ವೀಕಾರ ಮಾಡ್ತೀವಿ. ಇಲ್ಲಿ ಬೇರೆ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ಥರ ಏನಿಲ್ಲ, ಬರೀ ಗೋ ಸೇವೆ ಅಂತ. ಆಮೇಲೆ ಇಲ್ಲಿ ಬರೀ ಹಸುಗಳೇ ಬರಬೇಕು ಅಂತ ಅಂತಲ್ಲ, ಎಂಥ ಯಾವ ಗೋಗಳು ಬಂದರೂ ಪರವಾಗಿಲ್ಲ, ನಾವೆಲ್ಲ ಗೋಗಳು ಸ್ವೀಕಾರ ಮಾಡ್ತೀವಿ.
ಸರ್, ನಿಮ್ಮ ಹೆಸರು ಹೇಳಿದ್ರಿ?
ರಾಜು.
ರಾಜು ಸರ್, ಇಲ್ಲಿ ನೀವೇನು ಕೆಲಸ ಮಾಡ್ತಾಯಿದ್ದೀರಾ?
ನಾನಿಲ್ಲಿ ಮ್ಯಾನೇಜರ್ ಆಗಿದ್ದೀನಿ. ಬೆಳಗ್ಗೆ 11 ಗಂಟೆಗೆ ಮೇವು ಹಾಕಿಸ್ತೀವಿ.
ಓಕೆ.
10 ಗಂಟೆಯಿಂದ 11 ಗಂಟೆವರೆಗೂ ಮೇವು ಹಾಕಿಸ್ತೀವಿ.
ಹಾಂ
ನಮ್ಮದು ಸಪ್ಲಿಮೆಂಟ್ರಿ ಯಾವ ಥರ ಇರುತ್ತೆ ಅಂದರೆ, ಏನು ವೀಕ್ ಇದೆ ಅದಕ್ಕೆ ಹಸಿ ಮೇವು ಕೊಡ್ತೀವಿ.
ಹಾಂ ಹಾಂ ಹಾಂ
ಏನು ನಮ್ಮ ಹತ್ರ ಈಗ ಈ ಹಿಂಡಿದೆ, ಇಲ್ಲೊಂದು ಶೆಡ್ಡು ಅಲ್ಲೊಂದು ಶೆಡ್ ಇದೆ, ಅದನ್ನು 11 ಗಂಟೆಗೆ ಬಿಡಿಸ್ತೀವಿ.
ಹ್ಞೂ
ಮೇಜರಾಗಿ ಇಲ್ಲಿ ಹುಲ್ಲು ಹಾಕಿ ಎಲ್ಲದಕ್ಕೂ ಹಿಂಡುಗೆ ಹಿಂಡಿ ಬೂಸ ಈ ಥರದ್ದೆಲ್ಲ ಕೊಡಿಸಿ 11 ಗಂಟೆಗೆ ಆಚೆ ಬಿಡಿಸ್ತೀವಿ. 2 ಗಂಟೆಗೆ ಒಳಗೆ ಹೊಡ್ಕೊಂಬರ್ತೀವಿ. 2 ಗಂಟೆಯಿಂದ 3 ಗಂಟೆವರೆಗೂ ಊಟಕ್ಕೆ ಲಂಚ್ ಬ್ರೇಕ್ ಕೊಡ್ತೀವಿ.
ಗೋಪಾಲಕರಿಗೆ. 3ರಿಂದ 3:30ವರೆಗೂ ಎಲ್ಲದಕ್ಕೂ ನೀರು ಕುಡಿಸ್ತೀವಿ. ಆಮೇಲೆ ಮತ್ತೆ ನಾವು 3ರಿಂದ 3:30ಯಿಂದ 4:30ವರೆಗೂ ಮೇವು ಹಾಕಿ, ಅವಾಗ ಏನಾಗುತ್ತೆ ಮತ್ತು ವೀಕ್ ಏನಿದೆ ನಮ್ಮ ಹತ್ರ ದನಗಳು, ಅವಕ್ಕೆಲ್ಲ ಹಿಂಡಿ ಬೂಸ ಈ ಥರದ್ದೆಲ್ಲ ಕೊಡಿಸ್ತೀವಿ. ಆಮೇಲೆ 4:30 5 ಗಂಟೆಯಿಂದ ಹಾಲು ಕರಿಯೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನಮ್ಮ ರೈತರು ಏನು ಕರುಗಳು ತಂದು ಕೊಡ್ತಾರೆ, ಆಮೇಲೆ ರೋಡಲ್ಲಿ ಏನು ಅನಾಥ ಕರುಗಳು ಸಿಗುತ್ತೆ, ಆ ಥರದಕ್ಕೆಲ್ಲ ಹಾಲನ್ನ ನಾವು ಮುಂಚೆ ಕೊಂಡ್ಕೊಂಡು ಬಂದು ಹಾಕ್ತಿದ್ವಿ. ಈಗ ಒಂದು ತಿಂಗಳಿಂದ ನಾವು ರೆಸ್ಕ್ಯೂ ಮಾಡಿದ್ಮೇಲೆ ನಮ್ಮ ಹತ್ರ ಒಂದು ಬೆಳಗ್ಗೆ ಒಂದು 10 ಲೀಟ್ರು, ಸಂಜೆ ಒಂದು 5 ಲೀಟ್ರ್ ಹಾಲು ಬರ್ತಾಯಿದೆ. ಆ ಕರುಗಳಿಗೆ ನಾವು ಹಾಲು ಹಾಕ್ತಾಯಿದ್ದೀವಿ ಪ್ರೆಸೆಂಟ್. ಇಷ್ಟು ನಮ್ಮದು ಸಂಜೆ ಬೆಳಗ್ಗೆ 6 ಗಂಟೆಯಿಂದ ಶುರುವಾದರೆ ಸಂಜೆ 6 ಗಂಟೆವರೆಗೂ ನಮ್ಮ ಕಾರ್ಯಾಗಾರ ನಡೀತಾನೆ ಇರುತ್ತೆ ಸರ್. ಈ ಥರ
ಸರ್, ಇದ್ರದ್ದು ಫಂಡ್ ಬಗ್ಗೆ ಹೇಳ್ತೀರಾ ಸ್ವಲ್ಪ?
ನಾವೊಂದು ಟ್ರಸ್ಟ್ ಮಾಡ್ಕೊಂಡಿದ್ದೀವಿ, ಭಾರತೀಯ ಗೋ ಪರಿವಾರ ಚಾರಿಟಬಲ್ ಟ್ರಸ್ಟ್ ಅಂತ. ಇದು 2008ರಲ್ಲಿ ಶುರು ಆಗಿದೆ. ಬಟ್ ರಿಜಿಸ್ಟ್ರ್ ಮಾಡ್ಕೊಂಡಿದ್ದು ನಾವು 2014ರಲ್ಲಿ. ನಮ್ಮದು ಮೇನ್ ಉದ್ದೇಶ ಅಂದರೆ ಏನು ಅಕ್ಕಪಕ್ಕ ಗೋಶಾಲೆಗಳಿದ್ದಾವೆ ಅಂತ ಗೋಶಾಲೆಗಳಿಗೆ ಫಂಡ್ ಕೊಡಬೇಕು ಅಂತ ನಮ್ಮ ಉದ್ದೇಶ ಇತ್ತು. ಬಟ್ ಆಮೇಲೆ ಕಲ್ಪನೆ ಬಂತು, ಏನಂದರೆ ನಾವು ಯಾಕೆ ಗೋಶಾಲೆ ಮಾಡಬಾರ್ದು, ಏನು ಈ ರೆಸ್ಕ್ಯೂ ಮಾಡೋದ್ರಲ್ಲಿ ನಾವು ಯಾಕೆ ಗೋಶಾಲೆ ಮಾಡಬಾರ್ದು ಅಂತ ಒಂದು ಕಲ್ಪನೆ ಬಂದು ನಾವು ಇಲ್ಲಿ ಕಸ್ತೂರ್ಬಾ ಆಶ್ರಮ ಜೊತೆ ಮಾತಾಡ್ಕೊಂಡು ಇಲ್ಲಿ ನಾವೊಂದು ಗೋಶಾಲೆ ಮಾಡಿದ್ವಿ. ಇವತ್ತಿಗೆ 240 ಗೋಗಳಿದ್ದಾವೆ ಇಲ್ಲಿ. 240 ಫಂಡು ಅಂದರೆ ಸರ್ಕಾರದಿಂದ ಗೊತ್ತಿದೆ, ಇದಕ್ಕೆ ಅಷ್ಟು ಬರಲ್ಲ ಸರ್ಕಾರದಿಂದ. ಪಬ್ಲಿಕ್ ಏನೇ ಬಂದರೂ ಪಬ್ಲಿಕ್ಕಿಂದ ನಾವು ದೇಣಿಗೆ ತೊಗೊತೀವಿ. ದೇಣಿಗೆ ತೊಗೊಂಡು ಗೋಶಾಲೆ ನಡೆಸ್ತಾ ಇದ್ದೀವಿ. ಪ್ರತಿ ಮಂತ್ 2.5ರಿಂದ 3 ಲಕ್ಷ ರೂಪಾಯಿ ಈಗ ನಮಗೆ ಅಟ್ ಪ್ರೆಸೆಂಟ್ ಖರ್ಚು ಬರ್ತಾ ಇದೆ. ಆ್ಯಕ್ಚುಲಿ ಇದು ನಾವು ಕಟ್ಟಾಕಿ ಮೇವು ಕಟ್ಟಾಕಿ ಮಾಡಿದ್ರೆ ಇನ್ನೂ ಜಾಸ್ತಿ ಖರ್ಚು ಬರೋದು. ಏನು ನಮ್ಮ ವಿಶಾಲವಾಗಿ ಜಾಗ ಇದೆ, 2 ಟೈಮ್ ಮೇಯಕ್ಕೆ ಹೋಗುತ್ತೆ ಹೊರಗಡೆ, ಅದು ಸ್ವಲ್ಪ ಹುಲ್ಲು ಉಳಿತಾ ಇದೆ. ಅಂದರೆ 2.5ರಿಂದ 3 ಲಕ್ಷ ಖರ್ಚು ಬರ್ತಾ ಇದೆ. ನಾವು ಇಷ್ಟು ಗೋಗಳು ಕಟ್ಟಾಕಿ ಮಾಡಂಗಿದ್ರೆ ಕನಿಷ್ಠ 5 ಲಕ್ಷ ನಮಗೆ ಪ್ರತಿ ತಿಂಗಳು ಖರ್ಚು ಬರೋದು. ಇಲ್ಲಿ 4 ಫ್ಯಾಮಿಲಿ ಇದೆ, ಒಬ್ಬರು ಮ್ಯಾನೇಜರ್ ಇದ್ದಾರೆ, ಒಬ್ಬರು ವೆಟರ್ನರಿ ಡಾಕ್ಟ್ರ್ ಇದ್ದಾರೆ. ಪರ್ಮನೆಂಟಾಗಿ ನಾವು ಡಾಕ್ಟ್ರ್ ಒಬ್ಬರು ಇಲ್ಲೇ ತೊಗೊಂಡ್ಬಿಟ್ಟಿದ್ದೀವಿ. ಇಲ್ಲಿ ಪ್ರತಿ ತಿಂಗಳು 2.5ರಿಂದ 3 ಲಕ್ಷ ಈಗ ಖರ್ಚು ಬರ್ತಾ ಇದೆ ನಮಗೆ. ಈಗ ಏನಂದರೆ ನಮಗೆ ಈ ಡೋನರ್ಸ್ಗಳು ನಮಗೆ ಶೆಡ್ ಕಟ್ಸ್ಕೊಟ್ಟಿದ್ದಾರೆ. ಇದು ನೋಡಿ, ಈಗ ಗಣಸಿ, ನಮ್ಮ ಅರಸೀಕೆರೆ ತಾಲೂಕು ಗಣಸಿ ವಿಷ್ಣು ಸಮಾಜ್ ಅವರು ಇದೊಂದು ಶೆಡ್ ಕಟ್ಸ್ಕೊಟ್ಟಿದ್ದಾರೆ. ಅದೇ ಥರ ನಮ್ಮ ಆ ಕಡೆ ಶೆಡ್ಡು ಮುಂಬೈಯವರು ಶೆಡ್ ಕಟ್ಸ್ಕೊಟ್ಟಿದ್ದಾರೆ.
ಹಾಂ ಹಾಂ
ಇದು ನೆಲ್ಲೂರು ಜೈನ್ ಸಂಘದವರು ಶೆಡ್ ಕಟ್ಸ್ಕೊಟ್ಟಿದ್ದಾರೆ. ಅದೇ ಥರ ಈ ದಾನ ಇದು ಆ ದೊಡ್ಡ ಶೆಡ್ ಏನು ಕಾಣ್ತಾ ಇದೆ ನಿಮಗೆ, ಒಳೆ ನರಸೀಪುರ ಸಮಾಜವರು ಅದು ಕಟ್ಸ್ಕೊಟ್ಟಿದ್ದಾರೆ.
ಹಾಂ ಹಾಂ
ಈ ಥರದ್ದು ಡೋನರ್ಸ್ಗಳು ನಮಗೆ ಶೆಡ್ ಕಟ್ಸ್ಕೊಟ್ರೆ ಇನ್ನೂ ಅನುಕೂಲ ಆಗುತ್ತೆ, ನಾವು ಜಾಸ್ತಿ ದನಗಳು ತೊಗೊಬೋದು ಗೋಶಾಲೆಗೆ.
ಏನು ಸ್ಕ್ವೇರ್ ಫೀಟ್ ಇದೆ ಸರ್ ಅದು?
ಅದು ಸರ್ ಹಿಂಗೆ 80 ಬೈ 200.
ಹಾಂ ಹಾಂ
ನಮ್ಮ ಗೋಶಾಲೆಗೆ ಬಂದಿರೋದು ಶ್ರೀಧರ್ ಸರ್ ಮತ್ತು ಕಿರಣ್ ಅವರು ಅಂತ. ಇದು ರಸ್ತೆ ದಾಟುವಾಗ ಒಂದು ಇನೋವಾ ಕಾರು ಈ ಕಾಲು ಹೊಡೆದು ಇದು ಕಾಲು ಪೂರ್ತಿ ಫ್ರ್ಯಾಕ್ಚರ್ ಆಗಿದೆ ಆಗಿತ್ತು.
ಹಾಂ ಹಾಂ
ಅಲ್ಲಿ ಸ್ವಲ್ಪ ಟ್ರೀಟ್ಮೆಂಟ್ ಮಾಡಿಸಿ ತಾಮನ್ ನಮ್ಮ ಗೋಶಾಲೆಗೆ ಕರ್ಕೊಂಡು ಬಂದು ಬಿಟ್ಟಿದ್ದಾರೆ. ಈಗ ನಾವು ಟ್ರೀಟ್ಮೆಂಟ್ ಕೊಟ್ಟು ಸ್ವಲ್ಪ ಫಿಸಿಯೋಥೆರಪಿ ಥರ ಈ ಉಪ್ಪಿನ ಕಾವು ಅದೆಲ್ಲ ಕೊಟ್ಟಿರೋದಕ್ಕೆ ಎದ್ದು ನಿಲ್ತಾ ಇದೆ ಸ್ವಲ್ಪ.
ಎಷ್ಟು ದಿನ ಆಯ್ತು ಸರ್ ಇದು ಬಂದು?
ಸರ್ ಇದು ಬಂದು ಒಂದು 20 days near, 20 days.
20 days ಆಯಿತು.
ಬಗ್ಗೆ ಕಾಳಜಿ ತುಂಬ ಇರಬೇಕು ಎಲ್ರಿಗೂ. ಪ್ರಾಣಿಗಳು ಸಾಯುತ್ತೆ ಅಂತ ಅಲ್ಲ, ಆಕ್ಸಿಡೆಂಟ್ ಅನ್ನೋದು ಮನುಷ್ಯರಿಗೂ ಕೂಡ. ಈಗ ಮನುಷ್ಯರಿಗಾದರೆ ಮರುಗ್ತಾರೆ, ಪ್ರಾಣಿಗಳಿಗಾದರೆ ಏನಾಗತ್ತೆ, ಮರುಗಲ್ಲ, ಯಾರು ಹೊಡ್ಕೊಂಡು ಹೋಗ್ತಿರ್ತಾರೆ. ಆ ವ್ಯಾಲ್ಯೂ ಮನುಷ್ಯರಿಗಾದಾಗಲೇ ಗೊತ್ತಾಗೋದು.
ಎಷ್ಟು ದಿನ ಆಯ್ತು ಸರ್ ಕರು ಹಾಕಿ?
ಇದು ಕರು ಹಾಕಿ 15 ದಿವಸ ಆಗಿದೆ. ಇದು ಇದ್ರ ತಾಯಿ ಇಲ್ಲಿ.
ಹಾಂ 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 ಹಾಂ
ಇದು ವೀಕ್ ಆಗಿದೆ, ಬಟ್ ಹಾಲು ಕುಡಿಸಿಲ್ಲ, ಹಾಲು ಕುಡ್ಸೋಕೆ ಶಕ್ತಿ ಇಲ್ಲ ಅದಕ್ಕೆ.
ಹಾಗಾಗಿ
ಡೈಲಿ ಫೀಡಿಂಗ್ ಆಗ್ತಾಯಿದೆ. ಬೇರೆ ದನಗಳದ್ದು ಹಾಲು ಕುಡಿಸ್ತೀವಿ, ಬೆಳಗ್ಗೆ ಸಂಜೆ 2 ಟೈಮ್.
ಇದು ಮಂಡ್ಯದಲ್ಲಿ ರನ್ನಿಂಗ್ ರೈಸ್ ಮಾಡೋ ಅಂಥ ಹೋರಿ ಇದು. ಆ ರನ್ನಿಂಗ್ ರೈಸಲ್ಲಿ ಇದೆಲ್ಲ ಪ್ರೈಸೆಲ್ಲ ಗೆದ್ಕೊಂಡಿದೆ, ಫಸ್ಟ್ ಪ್ರೈಸೆಲ್ಲ ಗೆದ್ಕೊಂಡಿದೆ ಆ್ಯಕ್ಚುಲಿ. ಈ ಲಾಸ್ಟ್ ರನ್ನಿಂಗ್ ರೈಸಲ್ಲಿ ಏನಾಯಿತು, ಅದು ಓಡುವಾಗ ಬಿದ್ದು ಕಾಲು ಮುರಿದೋಗ್ಬಿಡ್ತು ಫ್ರಂಟ್ ಲೆಫ್ಟ್ ಸೈಡ್. ಅದನ್ನು ತೊಗೊಂಡ್ಬಂದು ಗೌರ್ಮೆಂಟ್ ಗೋಶಾಲೆಗೆ ಬಿಟ್ಟಿದ್ರು ಆಪ್ರೇಟ್ ಮಾಡಿಸಿ. ನಮ್ಗೆ ಅಲ್ಲಿಂದ ನಾವು ಗೌರ್ಮೆಂಟ್ ಗೋಶಾಲೆಯಿಂದ ಎತ್ಕೊಂಡು ಬಂದು ನಾವು ಪಾಲನೆ ಪೋಷಣೆ ಮಾಡ್ತಾಯಿದ್ದೀವಿ.
ಇವಾಗ ಚೆನ್ನಾಗಿದೆ.
ಈಗ ಚೆನ್ನಾಗಿದೆ, ಆರೋಗ್ಯವಾಗಿದೆ.
ಇದು ರಂಗ ಅಂತ, ಇದು malnadgidda ತಳಿ. ನಮ್ಮ ಕರ್ನಾಟಕದ ಭಾಳ ಚುರುಕು ತಳಿ ಅಂದರೆ malnadgidda. ಇದು ಕಾಡಲ್ಲಿ ಜಾಸ್ತಿ ಇರ್ತವೆ, ಬಟ್ ಇದು ರೆಸ್ಕ್ಯೂ ಆಗಿ ಬಂದಿರೋದು.
ಹ್ಞೂ ಹ್ಞೂ
2 ಟೈಮು ನಾವು ಹಿಂಡಿ ಬೂಸ ಹಾಕ್ತೀವಿ ಇದಕ್ಕೆ. ಬೆಳಗ್ಗೆ 2 kg, ಸಂಜೆ 2 kg ಹಿಂಡಿ ಬೂಸ ಹಾಕ್ತೀವಿ ಇದಕ್ಕೆ.
ಪ್ರತಿ ಡೇಗೆ 5ರಿಂದ 8 ಚೀಲ ಹಿಂಡಿ ಬೂಸ ಬೇಕಾಗತ್ತೆ ನಮಗೆ.
ಮಲ್ನಾಡು
ಪ್ರತಿ ಡೇಗೆ ಒಂದು ಹಸಿ ಮೇವು ಅಂತ ಬಂದರೆ ಚಾಪ್ ಕಟ್ರ್ ಮೇವು 2 ಟನ್ ಹಸಿ ಮೇವು ಬೇಕಾಗತ್ತೆ. ಒಣಹುಲ್ಲು ಒಂದು ಡೇಗೆ 40 ಹೊರೆ ಅಂದರೆ 40 ಹೊರೆ ಹುಲ್ಲು ಬೇಕಾಗತ್ತೆ ನಮಗೆ.
60.
ಒಂದು ದಿನಕ್ಕೆ 40 ಹೊರೆ ಹುಲ್ಲು ಬೇಕಾಗುತ್ತೆ. 1962 1962 ಅಂದರೆ ಸರ್ಕಾರ ಎಲ್ಲ ರೈತರಿಗೂ ಉಚಿತವಾಗಿ ಸೇವೆ ಕೊಡೋದಕ್ಕೆ. ಈಗ ಎಕ್ಸಾಂಪಲ್ಲು ರೈತನಿಗೆ ಅಲ್ಲಿ ಡಾಕ್ಟ್ರ್ ಹತ್ರ ಗೋವುಗಳನ್ನಾಗಲಿ ಆ ಕುರಿನಾಗಲಿ ಎಮ್ಮೆನಾಗಲಿ ಅವ್ರ ಹತ್ರ ಕರ್ಕೊಂಡು ಬರೋಕ್ಕಾಗ್ತಿರಲ್ಲ. ಮೇಜರಾಗಿ ಈಗ ಸರ್ಕಾರ ಏನು ಮಾಡಿದೆ, ಅವ್ರ ಮನೆ ಬಾಗಿಲಿಗೆ ಆಂಬುಲೆನ್ಸ್ ಹೋಗತ್ತೆ. ಎಂಥದೇ ಚಿಕಿತ್ಸೆ ಕೊಡೋದಕ್ಕೆ 24x7 ಸಿದ್ಧ. ಆ ಥರ ಚಿಕಿತ್ಸೆ ಈಗ ನಮ್ಮ ಸರ್ಕಾರದಿಂದ 1962ಗೆ ಕಾಲ್. ಗಂಡು ಕರುಗಳ ಜನನ ಹೆಚ್ಚು ಆಗ್ತಿತ್ತು. ಈ ಗಂಡು ಕರುಗಳೇನಾದ್ರು ಹುಟ್ಟಿದ್ರೆ ಮನೆಯಲ್ಲಿ ರೈತರು ಒಂದು 2 ದಿನ 3 ದಿನ ಸಾಕೊಳ್ಳೋರು, ಇಲ್ಲ ಗೋಶಾಲೆಗೆ ತಂದುಬಿಡೋರು, ಇಲ್ಲ ಯಾರಿಗಾರು ಮಾರೋರು. ನಾವು ಈಗ ಹೋರಿ ಕೊಡಿಸ್ತಿದ್ವಿ. ಈಗ ಏನಾಗಿದೆ, ಎಲ್ಲ ಒಕ್ಕೂಟಗಳಿರುತ್ತೆ, ಅಲ್ಲೆಲ್ಲ ಈ ಇದು ಸಿಗತ್ತೆ, ಏನು ವೀರ್ಯಾಣು ಸಿಗತ್ತೆ, ಅದನ್ನು ಅವರೇ ಇಂಜೆಕ್ಟು ಕೂಡ ಮಾಡಿಕೊಡ್ತಾರೆ. ಒಂದ್ಸರಿ 90% ಹೆಣ್ಣು ಕರುಗಳು ತಳಿಗಳು ಹೆಚ್ಚಾಗಿ ಹುಟ್ಟುತ್ತೆ ಇದರಲ್ಲಿ. ನಮ್ಮ ಕರ್ನಾಟಕ ರೈತರಿಗೆ ಮನವಿ ಮಾಡ್ತೀನಿ, ಆದಷ್ಟು ಲಿಂಗಾಧಾರಿತ ವೀರ್ಯ ಬಳಸಿ ಅಂತ ಕಳಕಳಿಯ ಮನವಿ ಪ್ರಾರ್ಥನೆ ಮಾಡ್ತೀನಿ.
ದಯಮಾಡಿ ರೈತರಿಗೆ, ಮೇಜರ್ ರೈತರಿಗೆ ಏನು ಏಜ್ ಆಗಿರ್ತಲ್ಲ, ವಯಸ್ಸಾಗಿರ್ತಲ್ಲ, ದಯಮಾಡಿ ಸಂತೆಯಲ್ಲಿ ಮಾರಬೇಡಿ. ಅಕಸ್ಮಾತ್ ನಿಮ್ಮ ಕೈಯಲ್ಲಿ ಸಾಕೋಕ್ಕಾಗಲಿಲ್ಲ ಅಂದರೆ ಏನು ನಾವು ಸಾಕ್ತೀವಿ ಅಂತ ಹೇಳೋದು ಸುಳ್ಳು. ಗೋಮಾತೆ ನಮ್ಗೆ ಸಾಕತ್ತೆ, ಬಟ್ ನಮ್ಮ ಕಲ್ಪನೆ ಅದು ಉಲ್ಟಾ ಇದೆ. ಯಾರ ಕೈಲಿ ಸಾಕೋಕ್ಕಾಗಲ್ಲ, ಏಜ್ ಆಗಿರಲಿ, ಹ್ಯಾಂಡಿಕ್ಯಾಪ್ ಆಗಿರಲಿ, ವಯಸ್ಸಾಗಿರಲಿ, ದಯಮಾಡಿ ತಂದುಬಿಡಿ, ಸಂತೆಯಲ್ಲಿ ಮಾರಬೇಡಿ, ಅದು ಶಾಲೆಗೆ ಬಿಡಿ. ನಮ್ಮ ವಿನಂತಿ ಎಲ್ಲರಿಗೂ.
12ರಿಂದ Kasturba Goshala ಶುರುವಾಗಿದೆ. ಅಲ್ಲಿಂದ ಕೈ ಜೋಡಿಸಿದಂಥ ನಮ್ಮ ಮುಖ್ಯ ದಾನಿಗಳು ಏನೇನು 1 ರೂಪಾಯಿಂದ ಹಿಡಿದು ಲಕ್ಷದವರೆಗೂ ಏನೇನು ನಮಗೆ ದಾನ ಕೊಟ್ಟಿದ್ದಾರೆ ಅಂಥ ದಾನಿಗಳಿಗೆ ನಾವು ತುಂಬು ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀವಿ. ಹಾಗೆ ದೇವರು ಗೋಮಾತೆ, ಆ ಗೋಮಾತೆ ಸೇವೆ ಮಾಡಲು ಹೀಗೆ ಸೇವೆ ಮುಂದುವರಿಸಲು ಅವ್ರಿಗೆ ಹೆಚ್ಚಿನ ಆಯಸ್ಸು ಆರೋಗ್ಯ ಕಲ್ಪಿಸಲೆಂದು ದೇವರಲ್ಲಿ ನಾವು ಕಸ್ತೂರ್ಬಾ ಗೋಶಾಲೆಯಿಂದ ಪ್ರಾರ್ಥಿಸುತ್ತೇವೆ.
ಆಗಿದ್ದರೆ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕು ಶೇರು ದಯವಿಟ್ಟು ಮಾಡಿ. ಯಾಕಂದರೆ ನಿಮ್ಮ ಕಡೆಯಿಂದ ಲೈಕು ಶೇರು ಬಂದರೆ ನಮಗೆ ಇನ್ನೂ ಸಾಕಷ್ಟು ವೀಡಿಯೋಗಳನ್ನ ಮಾಡಲಿಕ್ಕೆ ಒಂದು ಎನ್ಕರೇಜ್ ಸಿಕ್ತಂಗೆ ಆಗುತ್ತೆ. ಆ ಒಂದು ಕಾರಣದಿಂದ ಲೈಕು ಶೇರ್ನ ಮಾಡಿ.